ಮನುಷ್ಯ ನಾಯಿ ಕೇವಲ ನಿಯತ್ತಿನ ಪ್ರಾಣಿ ಅಷ್ಟೇ ಅಲ್ಲ, ಅದು ಕೆಲವೊಂದು ಸಂದರ್ಭದಲ್ಲಿ ಹೇಗೆ ತಮ್ಮವರನ್ನ ರಕ್ಷಿಸೋದಕ್ಕೆ ಪಣ ಕೊಡುತ್ತೆ ಅನ್ನುವಂಥದ್ದಕ್ಕೆ ಬಹಳಷ್ಟು ನಿದರ್ಶನ ನೋಡ್ತೀವಿ.
ಹೌದು, ಇದೇ ರೀತಿಯ ಒಂದು ಉದಾಹರಣೆ Koppal ದಲ್ಲಿದೆ. ಅದೇನಪ್ಪಾ ಅಂದ್ರೆ, ತನ್ನ ಕುಟುಂಬದವರು ಸುಟ್ಟು ಹೋಗ್ಬೇಕಿತ್ತು, ಆದ್ರೆ ಅವರನ್ನ ಆಪತ್ ಬಾಂಧವ ನಾಯಿ ಕಾಪಾಡಿದೆ. ಹೇಗೆ ಅನ್ನೋ ಡೀಟೇಲ್ಸ್ ಇಲ್ಲಿದೆ.
ಉರಿಯುತ್ತಿರೋ ಬೆಂಕಿ, ಅಗ್ನಿಯ ರುದ್ರ ನರ್ತನಕ್ಕೆ ವಸ್ತುಗಳೆಲ್ಲ ಸುಟ್ಟು ಕರಕಲಾಗಿವೆ. ಹೀಗೆ ಧಗಧಗಿಸಿದ ಬೆಂಕಿಯಲ್ಲೇ ನಿನ್ನೆ ರಾತ್ರಿ ಒಂದೇ ಕುಟುಂಬದ ನಾಲ್ವರು ಸಜೀವ ದಹನವಾಗ್ತಾ ಇದ್ರು. ಸಾಕು ನಾಯಿಯ ಜಾಣ್ಮೆಯಿಂದ ಸಾವಿನ ದವಡೆಯಿಂದ ಪಾರಾಗಿ ಬಂದಿದ್ದಾರೆ. ಅಷ್ಟಕ್ಕೂ ಇಂತಹದ್ದೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಗೆ ಸಾಕ್ಷಿಯಾಗಿದ್ದು Koppal ಜಿಲ್ಲೆ ಗಂಗಾವತಿ ನಗರದ ಮಹಾವೀರ ಸರ್ಕಲ್ ಬಳಿ. ವಿಷಯ ಏನಂದ್ರೆ, ರಾತ್ರಿ ಎರಡು ಗಂಟೆ ಸುಮಾರಿಗೆ ಹೋಟೆಲ್ ಒಂದರಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ಸಿಲಿಂಡರ್ ಸ್ಫೋಟಗೊಂಡಿದ್ದೇ ತಡ ಸುತ್ತಮುತ್ತಲಿನ ಅಂಗಡಿ ಮನೆಗಳನ್ನು ಬೆಂಕಿ ನುಂಗಿಕೊಂಡಿತ್ತು. ಹೀಗೆ ಬೆಂಕಿ ತನ್ನ ರುದ್ರ ನರ್ತನ ತೋರಿಸ್ತಾ ಇದ್ರೆ ಹುಲಗಣ್ಣ ಮತ್ತವರ ಹೆಂಡತಿ, ಇಬ್ಬರು ಮಕ್ಕಳು ಮನೆಯಲ್ಲಿ ನಿದ್ರೆಗೆ ಜಾರಿ ಬಿಟ್ಟಿದ್ರು. ಆಗ ಅಗ್ನಿ ಅವಘಡ ಅರಿತ ಇವರ ಮನೆಯ ನಾಯಿ ಬೊಗಳೋದಕ್ಕೆ ಶುರು ಮಾಡ್ತು. ಕಳ್ಳರು ಏನಾದ್ರೂ ಬಂದಿದ್ದಾರಾ ಅಂತ ಹೊರಗಡೆ ಬಂದು ನೋಡಿದವರೇ ಒಂದು ಕ್ಷಣ ದಂಗಾಗಿ ಬಿಟ್ರು.
ನಾಯಿನೇ ಸರ್, ಅದು ಸ್ವಲ್ಪ ಡೇಜಿ ಅಂತ ಅದು ನಾವು ಮಕ್ಕಂಡಿದ್ವಿ ಸರ್, ಇಬ್ಬರು ಹೊರ ಮಕ್ಕಂಡಿದ್ವಿ ನಮ್ಮ ಮನೆಯವ್ರು. ನಾವು ನಾವು ಹುಡುಗರು ಮನೆ ಅಲ್ಲಿ ಒಳಗೆ ರೂಮ್ನ ಮಕ್ಕಂಡಿದ್ವು. ಅದು ಅರಸಿತ್ತು ಬಂದು, ನಾ ಎದಕ್ಕೆ ಅರಸದಂತ ಪಟ್ಟಂತ ಅವಾಜ್ ಬಂತಣ ಟೂಬಿಂದು. ನಾಯಿ ಎಬ್ಬಿಸಿದ್ದಕ್ಕೆ ನಾನು ಎದ್ದೆ ಸರ್, ಇಲ್ಲಾಂದ್ರೆ ಇವರು ಎದಾಳಲಿಲ್ಲ. ನಾನೇ ಎದ್ದು ಹಿಂದಕ್ಕೆ ಬಂದು ನೋಡಿದ್ದೆ ಬೆಂಕಿ ಹತ್ತಿದ್ದು. ಹ್ಞೂ, ಇದು ಎದಕ್ಕೆ ಅರಸಕತ್ತೈತೆ ಅಂತ, ಯಾರು ಕಳ್ಳರು ಬಂದಾರಂತ ನೋಡ್ತೀನಿ ಸರ್, ಬೆಂಕಿ.
ಮನೆಯಲ್ಲಿದ್ದ ದವಸ ಧಾನ್ಯ, ಬಟ್ಟೆ, ಹಣ ಎಲ್ಲವೂ ಸುಟ್ಟು ಕರಕಲಾಗಿವೆ. ಮೈಮೇಲಿನ ಬಟ್ಟೆ ಬಿಟ್ಟರೆ ಇವರಿಗೆ ಏನೂ ಸದ್ಯಕ್ಕೆ ಉಳಿದಿಲ್ಲ. ಆದ್ರೆ ಮನೆಯ ಸಾಕು ನಾಯಿಯಿಂದ ಜೀವ ಉಳಿಸಿಕೊಂಡು ನಿಟ್ಟುಸಿರು ಬಿಟ್ಟಿದ್ದಾರೆ.
ಬೆಂಕಿ ಹತ್ತಿ ಅಲ್ಲಿ ಹತ್ತಾಕತ್ ಬಿಡ್ತು. ನಮ್ಮ ನಾವು ನಾಯಿ ನಮ್ಮ ಕಡೆನೇ ಇತ್ತು. ಅದು ಹೋಗಿ ಹಿಂಗೆ ನೋಡಿ ಹರ್ಸಕತ್ ಬಿಡ್ತು. ಹರ್ಸಿದ ಕೂಡಲೇ ನಾವು ಯಾಕೆ ಹರ್ಸದ ಅಂತ ನೋಡಿ ನೋಡಿದ್ವಿ, ಪೂರ್ತಿ ಎತ್ತಿಗಳು ಬಂತು. ಡಾಕ್ಯುಮೆಂಟ್ಸು ಅವು ಇವು ತಗೋಬೇಕಂದ್ರೆ ಚಾನ್ಸಸ್ಸೇ ಇಲ್ಲ, ಎಲ್ಲ ದಗ ಸೂರ್ಯಾಕಿದ್ದು ಬಿಡ್ತು. ನಮ್ಮ ನಾಯಿ ಅದು ಎಲ್ಲ ಓಡಿಕಂತ ಬಂದ್ವಿ, ಏನೇನು ಎಲ್ಲ ಪೂರ್ತಿ ಹತ್ತಿ ಬಿಡ್ತು.
ಇನ್ನು ಇದೇ ಅಗ್ನಿ ಅವಘಡದಲ್ಲಿ ಮೂರು ಅಂಗಡಿಗಳು, ಒಂದು ಮನೆ ಸುಟ್ಟು ಹೋಗಿದೆ. ಇಬ್ಬರು ಗಾಯಗೊಂಡಿದ್ರೆ ಸಾಕು ನಾಯಿಯಿಂದ ನಾಲ್ವರು ಜೀವ ಉಳಿಸಿಕೊಂಡಿದ್ದಾರೆ. Sanjay, T V nine, Koppal.